ಪಕ್ಷದಿಂದ ಆರು ವರ್ಷಗಳ ಕಾಲ ಯತ್ನಾಳ್ ಉಚ್ಚಾಟನೆ ಆಗ್ತಾ ಇದ್ದಂತೆ ಯತ್ನಾಳ್ ಏನೋ ಸೈಲೆಂಟ್ ಆಗ್ಬಿಡ್ತಾರೆ, ಇನ್ಮೇಲೆ ಮಾತಾಡಲ್ಲ ಅಂತ ಇದ್ರೆ ಅದು ಎಲ್ಲ ಒಂದು ಕಡೆ ಸುಳ್ಳು ಅಂತ ಕಾಣಿಸ್ತಾ ಇದೆ. ಯತ್ನಾಳ್ ಇದೀಗ ಹಿಂದೆಂದಿಗಿಂತ ಕೂಡ ಒಂದು ರೀತಿಯಲ್ಲಿ ರೆಬೆಲ್ ಆಗ್ತಾ ಇದ್ದಾರೆ, ಸಹಜ ಕೂಡ. ಅಂದರೆ ಇಲ್ಲಿಯವರೆಗೆ ಪಾರ್ಟಿ ಬೆನ್ನಿಗಿರುತ್ತೆ, ಒಂದಷ್ಟು ಜನ ಬೆನ್ನಿಗಿರ್ತಾರೆ, ಗುಂಪು ಬೆನ್ನಿಗಿರುತ್ತೆ. ಒಂದು ಗುಂಪಿನಿಂದ ಒಬ್ಬ ನಾಯಕನನ್ನ ಒಂದು ಪಾರ್ಟಿಯ ಕಡೆಯಿಂದ ಆಚೆ ಹಾಕಿದಾಗ ಆಗ ಯತ್ನಾಳ್ ಒಬ್ಬರೇ ಆಗ್ತಾರಲ್ಲ, ಆಗ ಅವರ ನಿಜವಾದ ತಾಕತ್ತೇನು, ಯತ್ನಾಳ್ ಒಬ್ಬ ವ್ಯಕ್ತಿಯಾಗಿ ಏನೆಲ್ಲ ಮಾಡಬಲ್ಲರು ಅನ್ನೋದು ಅವಾಗ ಮಾತ್ರ ಪ್ರೂವ್ ಮಾಡ್ಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ಇದೀಗ ಮತ್ತಷ್ಟು ರೆಬೆಲ್ ಆಗಿದ್ದಾರೆ. ಯತ್ನಾಳ್ ಅವರ ಮಾತು, ಕತೆ, ಧಾಟಿ ಯಾವುದರಲ್ಲೂ ಕೂಡ ಸ್ವಲ್ಪನೂ ಕೂಡ ವ್ಯತ್ಯಾಸ ಕಂಡು ಬರ್ತಾ ಇಲ್ಲ, ಹೆದರದಂತನೂ ಕಾಣಿಸ್ತಾ ಇಲ್ಲ. ಎಲ್ಲೋ ಅದೇ ಒಂದು ಕಡೆ ಮಾತಿದೆಯಲ್ಲ, ನ ದೈನ್ಯಂ ನ ಪಲಾಯನಂ ಅಂತ, ಬೇಡ್ಕೊಳ್ಳೋದೂ ಇಲ್ಲ, ಓಡಿ ಹೋಗೋದೂ ಇಲ್ಲ ನಾನು, ಆ ಒಂದು ನಾ ದೈನ್ಯಂ ನಾ ಪಲಾಯನಂ, ಆ ರೀತಿಯಲ್ಲಿ ವಿಜಯೇಂದ್ರ ಅವರ ವಿರುದ್ಧವಾಗಿ ಇದೀಗ ಸಿಟ್ಟಿಗೆದ್ದು ನಿಂತಿದ್ದಾರೆ ಯತ್ನಾಳ್ ಅವರು, ರೆಬೆಲ್ ಆಗಿದ್ದಾರೆ. ಬಿ ವೈ ವಿಜಯೇಂದ್ರ ಪದಚ್ಯುತಿ ಆಗಲೇಬೇಕು, ರಾಜ್ಯಾಧ್ಯಕ್ಷ ಪಟ್ಟದಿಂದ ಕೆಳಗಡೆ ಇಳಿಲೇಬೇಕು ಅಂತ ಹೇಳಿ ಪಟ್ಟು ಹಿಡಿದಿದ್ದಾರೆ. ಅಪ್ಪ ಮಕ್ಕಳ ರಾಜಕಾರಣ ಅಂತ್ಯವಾಗಬೇಕು ಅಂತ ಆಕ್ರೋಶ ಹೊರಹಾಕಿದ್ದಾರೆ. ನನ್ನ ಉಚ್ಚಾಟನೆಯು ವಿಜಯೇಂದ್ರ ಬಿ ಎಸ್ ವೈ ಅವರ ಗೆಲುವು ನಿಜ. ಆಯ್ತಪ್ಪ, ಗೆದ್ದಿದ್ದಾರೆ, ವಿಜಯೇಂದ್ರನು ಗೆದ್ರು, ಬಿ ಎಸ್ ಯಡಿಯೂರಪ್ಪನವರು ಗೆದ್ರು, ಅದು ನಿಜ. ವಿಪಕ್ಷ ನಾಯಕ ಅಥವಾ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟರೆ ಪಕ್ಷಕ್ಕೆ ನಾನು ವಾಪಸ್ ಬರ್ತೀನಿ ಹೊರತು ಸುಮ್ಮ ಸುಮ್ಮನೆ ಅಂತೂ ನಾನು ಬರಲ್ಲ. ನನಗೆ ವಿರೋಧ ಪಕ್ಷದ ನಾಯಕನ ಸ್ಥಾನ ಆದರೂ ಕೊಡಿ ಅಥವಾ ರಾಜ್ಯಾಧ್ಯಕ್ಷನನ್ನಾಗಾದರೂ ಮಾಡಿ, ಹಾಗೆ ಮಾಡಿದ್ರೆ ಮಾತ್ರ ನಾನು ಪಕ್ಷಕ್ಕೆ ವಾಪಸ್ ಬರುವುದು. ಹಿಂದುತ್ವ ಸಿದ್ಧಾಂತಕ್ಕೆ ನಾನು ಹಿಂದುತ್ವ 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 ಅಂತ ಮಾತಾಡ್ಕೊಂಡು ಬರ್ತಾ ಇದ್ದಲ್ಲ ನಾನು ಹಿಂದುತ್ವದ ಬಗ್ಗೆ, ಈಗಲೂ ನಾನು ಅದಕ್ಕೆ ಬದ್ಧ. ಅದಕ್ಕೆ ನನಗೆ ಕೊಟ್ಟಂಥ ಬಹುಮಾನನ ಇದು. ಹಿಂದುತ್ವ ಸಿದ್ಧಾಂತಕ್ಕೆ ನಾನು ಈಗಲೂ ಬದ್ಧನಾಗಿದ್ದೀನಿ, ಹೋರಾಟ ಮುಂದುವರಿಸ್ತೀನಿ ನಾನು, ನಾನು ಬೇರೆ ಯಾವ ಪಾರ್ಟಿಗೂ ಹೋಗೋದಿಲ್ಲ. ಟಿ ವಿ ಫೈವ್ಗೆ ಬಿಜೆಪಿಯ ಉಚ್ಚಾಟಿತ ನಾಯಕ ಯತ್ನಾಳ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಈಗ ಉಚ್ಚಾಟನೆ ಆಗಿದೆ, ಮುಂದೇನು?
ಮುಂದೇನೆಲ್ಲ ಆರಾಮಿದ್ದೀವಿ, ರಾಜ್ಯ ಪ್ರವಾಸ ಮಾಡ್ತೀವಿ, ಹಿಂದೂಗಳ ಪರವಾಗಿ ಧ್ವನಿ ನಾವಾಗಿ ಕೆಲಸ ಮಾಡ್ತೀವಿ.
ಯತ್ನಾಳ್ ಅವರ ಉಚ್ಚಾಟನೆಯ ಹಿಂದಿರುವುದು ವರಿಷ್ಠರ ನಿರ್ಧಾರವೋ ಅಥವಾ ಮತ್ತೊಬ್ಬರ ಚಿತಾವಣೆ?
ಯಡಿಯೂರಪ್ಪ ಅವನು ಅವನ ಮಗ ಅದಾನಲ್ರಿ, ಭ್ರಷ್ಟ ಮಗ, ಅವರೇ ಇಬ್ಬರೇ ಕಾರಣ.
ಅಂದ್ರೆ ಇದು ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರ ಗೆಲುವು ಅಂತ ಭಾವಿಸಬಹುದು.
ಹಾಂ, ಗೆಲುವು ಹತ್ತಿರೋ ಏನು ಶೋಕಾಚರಣೆ ಆಚರಿಸೋರೋ ಗೊತ್ತಿಲ್ಲ ಕೆಲವು ದಿವಸನಾಗ. ಈಗ ಗೆಲುವು ಅನ್ಸಿರ್ಬೇಕು, ತಾತ್ಕಾಲಿಕ ಸುಖ ಇರ್ಬೇಕು. ಟ್ವಿಟ್ಟರ್ನಲ್ಲಿ ಹೇಳಿದಲ್ಲ, ಭಾಳ ಸಿದ್ಧ ಸಿದ್ಧಾಂತ. ಇವ್ರ ಅಪ್ಪ ಮುಖ್ಯಮಂತ್ರಿದಾಗ ಅವ್ರ ಅಪ್ಪಂದ ಡೂಪ್ಲಿಕೇಟ್ ಸಹಿ ಮಾಡೋದಂಥ ಮಗ. ದುರ್ದೈವ ಅಂದ್ರೆ ಸಿದ್ದರಾಮಯ್ಯ, ಈ ಡಿ ಕೆ ಶಿವಕುಮಾರ್ ಎಲ್ಲ ಅಡ್ಜಸ್ಟ್ಮೆಂಟ್ ಇದ್ದಾರೆ. ಏನಾರ ನಮ್ಮ ಬಗ್ಗೆ ಮಾತಾಡಿದ್ರೆ ನಾವು ನಿಮ್ಮೆಲ್ಲ ಫೈಲ್ ತೆಗಿತೀನಿ ಅಂತ ಹೇಳ್ತಾರೆ. ಅವ್ನು ವಿಧಾನಸಭೆಯಲ್ಲಿ ಮಾತಾಡ್ದನ್ರಿ, ಮೊನ್ನೆ ವಿಧಾನಸಭೆಯಲ್ಲಿ ತರ್ಸ್ರಿ ಕ್ಲಿಪ್ಪಿಂಗು, ವಿಜಯೇಂದ್ರ ಯಾ ಏನು ಅಟ್ಯಾಕ್ ಮಾಡ್ದ, ಏನು ಮಾತಾ ಏನೂ ಇಲ್ಲ. ಅವ್ನು ಮಾತಾಡಿದ್ರೆ ಅವ್ರ ಅಪ್ಪನ ಪೋಕ್ಸೋ ಕೇಸ್ನಲ್ಲಿ ಒಳಗೆ ಹಾಕ್ತೀನಿ ಅಂತ ಹೇಳ್ಯಾರೆ. ಅವ್ನು ಮಾತಾಡಿದ್ರೆ ನೀನು ನಕಲಿ ಸಿ ಏನೋ ನೀವು ಸಹಿ ಮಾಡಿದ್ದು ಹೊರಗೆ ತೆಗಿತಿರ್ತಾರೆ. ಅವ್ನು ಮಾತಾಡಿದ್ರೆ ಪಿ ಎಸ್ ಐ ಹಗರಣ ತೆಗಿತೀನಿ ಅಂತ ಹೇಳ್ತಾರೆ. ಅವ್ನು ಮಾತಾಡಿದ್ರೆ ಕೆ ಪಿ ಎಸ್ ಸಿ ಹಗರಣ ತೆಗಿತೀನಿ ಅಂತ ಹೇಳ್ತಾರೆ. ಹಿಂಗಾಗಿ ಅವ್ನು ಏನೂ ಮಾತಾಡೋದಿಲ್ಲ, ನೈತಿಕತೆ ಉಳಿದಿಲ್ಲ ಅವನಿಗೆ.
ನಿನ್ನೆ ನೀವು ನಿಮ್ಮ ತಂಡದ ಸದಸ್ಯರು ಒಂದು ಸಭೆಯನ್ನು ಸೇರಿದ್ರಿ, ಸಭೆಯಲ್ಲಿ ಏನು ನಿರ್ಣಯ ಆಯಿತು?
ಅವರೆಲ್ಲರೂ ನಾವು ಒಕ್ಕಟ್ಟಾಗಿರೋಣ, ಈ ವಿಜಯೇಂದ್ರನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸೋಣ, ನಾವೆಲ್ಲ ಕೂಡಿ ಪಕ್ಷ ಕಟ್ಟೋಣ ಅನ್ನೋ ನಿರ್ಣಯ ಆಯ್ತು.
ನೀವು ನನ್ನ ನಿರ್ಧಾರವನ್ನ ವಾಪಸ್ ಪಡೆಯಲ್ಲ, ನಾನು ಬಯಸ್ ಅಂದ್ರೆ ಈ ಉಚ್ಚಾಟನೆಯನ್ನ ವಾ- ವಾಪಸ್ ಪಡೆಯೋದಕ್ಕೆ ಕೇಳೋದಿಲ್ಲ ಅನ್ನೋಂಥ ಮಾತನ್ನ ಹೇಳ್ತೀರಾ. ಆದ್ರೆ ನಿಮ್ಮ ಸಮುದಾಯದ ಸ್ವಾಮೀಜಿಗಳು ಈ ರೀತಿ ಒತ್ತಡವನ್ನು ತರ್ತಿದ್ದಾರೆ, ನಿಮ್ಮ ಸಮುದಾಯದ ಬೆಂಬಲವನ್ನ ನೀವು ಒಪ್ಕೊಳ್ತೀರಾ?
ನೋಡಿ, ನಾನು ಸಮುದಾಯ ಸಹಜವಾಗಿ ಒಂದೇ ಸಮುದಾಯ ಅಂತಲ್ಲ, ಇಡೀ ಹಿಂದೂ ಸಮಾಜನೇ ನನ್ನ ಜೊತೆಗಿದೆ. ಈಗ ತಾಕತ್ತಿದ್ರೆ ಅರಮನೆ ಮೈದಾನದಾಗ ವಿಜೇಂದ್ರ ಕರೀಲಿ, ನಾ ಕರೆದು ಕರಿತೀನಿ, ಅವನಿಗೆ ಎಷ್ಟು ಜನ ಸೇರ್ತಾರೋ ನನಗೆ ಎಷ್ಟು ಜನ ಸೇರ್ತಾರೋ ನೋಡಿಬಿಡು ಒಮ್ಮೆ ಪರೀಕ್ಷೆ ಆಗಿಬಿಡ್ಲಿ ವಿಜೇಂದ್ರ ನಮಗೆ.
ನೀವು ಪದೇ ಪದೇ ಹೇಳ್ತಿದ್ರಿ ಮುಂದಿನ ಅವಧಿಗೆ ನಾನೇ ಮುಖ್ಯಮಂತ್ರಿ ಆಗ್ತೇನೆ ಅಂತ ಹೇಳಿ. ಈಗ ಉಚ್ಚಾಟನೆ ಶಿಕ್ಷೆಯಲ್ಲಿದ್ದೀರಾ, ಈ ಕನಸು?
ಆ ಥರ ಆಗ್ಬೋದು. ಒಬ್ಬರು ಒಮ್ಮೆ ಒಬ್ಬ ಒಬ್ಬ ಪಕ್ಷೇತರ ಎಮ್ ಎಲ್ ಎ ಆದವನು ಜಾರ್ಖಂಡ್ ಮುಖ್ಯಮಂತ್ರಿ ಆಗಿದ್ದ, ಒಬ್ಬನೇ ಆರಿಸಿ ಬಂದಿದ್ದ ಪಕ್ಷೇತರ ಮುಖ್ಯಮಂತ್ರಿ ಆದ.
ತಮ್ಮ ಈ ಉಚ್ಚಾಟನೆ ಹಿಂದಿನ ಬೆಳವಣಿಗೆ ಮುಂದೆ ಒಂದು ಸಣ್ಣ ಒಂದು ಆ, ಚಿತ್ರಣ ಒಂದು ಕಾಣಿಸ್ತಾ ಇತ್ತು. ಅಂದ್ರೆ ಸದನದಲ್ಲಿ ತಾವು ಮಾತಾಡ್ತಿದ್ದ ವೇಳೆಯಲ್ಲಿ ಆಡಳಿತ ಪಕ್ಷದ ಸಚಿವರೊಬ್ಬರು ತಮಗೆ ಚೀಟಿಯೊಂದನ್ನು ಕಳಿಸಿದ್ರು, ಅದಾದ ನಂತರದ ಬೆಳವಣಿಗೆ ನಿಮ್ಮನ್ನು ಇದು ಮಾಡುತ್ತು ಅಂತೇಳಿ. ಸೊ ನಿಮ್ಮ ಈ ಚಿತಾವಣೆ ಹಿಂದಿರೋ ಸಚಿವರು ಯಾರು ಅಂತ ತಾವು ತಿಳಿಸ್ಬೋದಾ?
ಅದು ಚೀಟಿ ವಿಜೇಂದ್ರ ಕೊಟ್ಟಾನೋ ಆಡಳಿತ ಪಕ್ಷ ಸಚಿವರು ಕೊಟ್ಟಾರ ಗೊತ್ತಿಲ್ಲ. ವಿಜೇಂದ್ರ ಕೊಟ್ಟಾನಂತೂ ಕೆಲವು ಮಂದಿ ಹೇಳ್ತಾ ಇದ್ದಾರೆ, ವಿಜೇಂದ್ರನೂ ಆ ಚೀಟಿ ಕೊಟ್ಟ ಅಂತ ಹೇಳ್ತಾರೆ. ಅದರೊಳಗೆ ದಯವಿಟ್ಟು ನಾನು ಮತ್ತು ಡಿ ಕೆ ಶಿವಕುಮಾರ್ ಹೆಸರು ತೆಗಿಬೇಡ್ರಿ, ಯಾಕಂದ್ರೆ ನಮ್ಮ ಎರಡು ಸಿ ಡಿ ಫ್ಯಾಕ್ಟ್ರಿ ಅದಾವ ಅಂತ ಹೇಳಿ ಬರೆದಿದ್ದರು ಬರೆದಿರ್ಬೋದು.
ತಮ್ಮ ಹಿಂದುತ್ವದ ಬ್ರ್ಯಾಂಡ್ ಅಡಿಯಲ್ಲಿ ತಾವು ಮತ್ತೆ ಮುಂದುವರಿತೀರೋ, ಪಕ್ಷದ ಕಾರ್ಯಕರ್ತರಿಗೆ ತಾವು ಏನು ಹೇಳಕ್ ಬಯಸ್ತೀರಾ?
ನಾನು ಹಿಂದುತ್ವದ ಬ್ರ್ಯಾಂಡ್ನಲ್ಲೇ ಮುಂದುವರಿತೀನಿ. ಯಾವುದೇ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಆಗಲಿ ಜೆ ಡಿ ಎಸ್ ಆಗಲಿ ಸೇರುವುದಿಲ್ಲ. ನನ್ನ ಹೋರಾಟ ನಿರಂತರ ಹಿಂದೂಗಳಿಗಾಗಿ, ಕರ್ನಾಟಕದ ಸಮಗ್ರ ಅಭಿವೃದ್ಧಿಗಾಗಿ, ಭ್ರಷ್ಟಾಚಾರದ ವಿರುದ್ಧ ನನ್ನ ಹೋರಾಟ ಇರ್ತದೆ.